ನಮಸ್ಕಾರ ವೀಕ್ಷಕರೇ, ಬೆಳೆ ಹಾನಿ ಪರಿಹಾರ ಇಲ್ಲಿ ಒಂದು ಕಾಮನ್ ಆಗತ್ತೆ. ಇದು ನಿಮಗೂ ಕೂಡ ಗೊತ್ತಿರುವಂತಹ ವಿಷಯ, ನನಗೂ ಕೂಡ ಗೊತ್ತಿರುವಂತಹ ವಿಷಯ. ಏನಪ್ಪಾ ಅಂದ್ರೆ ಇದೇ ವರ್ಷದಲ್ಲಿ ಹೆಚ್ಚಿನ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿದ್ದು, ಸೊ ಒಂದು ಮಳೆಯಿಂದಾಗಿ ರೈತರು ತಮ್ಮ ತಮ್ಮ ಹೊಲ ಗದ್ದೆಗಳಲ್ಲಿ ಬೆಳೆದಿರುವಂತಹ ಬೆಳೆ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಸೊ ಆ ಕಾರಣಕ್ಕಾಗಿ ಈಗಾಗಲೇ ಒಂದು ಕಂತನ್ನ ಬಿಡುಗಡೆ ಮಾಡುವಂತಹ ಹಂತದಲ್ಲಿ ನಡೆದಿರುವಂತದ್ದು ಸರ್ಕಾರ. ಸೊ ಹಾಗಾದ್ರೆ ನಿಮ್ಮ ಬೆಳೆಗಳು ಕೂಡ ನಾಶ ಆಗಿದ್ರೆ, ಅಥವಾ ನಿಮ್ಮ ಹೊಲ ಗದ್ದೆಗಳಲ್ಲಿ ಮನೆಗಳು ಇದ್ರೆ ಅವುಗಳು ಕೂಡ ನಾಶ ಆಗಿದ್ರೆ, ಅಥವಾ ನೀವು ಸಿಟಿಯಲ್ಲಿ ಇದ್ದೀರಾ, ನಿಮ್ಮ ಮನೆಗಳು ಕೂಡ ಬಿದ್ದು ಹೋಗಿದಾವೆ, ಸೊ ಅದಕ್ಕೂ ಕೂಡ ಸೊಲ್ಯೂಷನ್ ಅನ್ನ ಇಲ್ಲಿ ಕಂದಾಯ ಇಲಾಖೆ ಕೊಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಎಷ್ಟು ಮನೆಗಳು ಬಿದ್ದಿದ್ದಾವೆ, ಎಷ್ಟು ಹೆಕ್ಟರ್ ಅಷ್ಟು ಹೊಲಗಳಲ್ಲಿ ನೀರು ಬಂದಿದೆ, ಸೊ ಅದೆಲ್ಲ ಒಂದು ಹಾಳಾಗಿ ಹೋಗಿರುವಂತದ್ದು, ಅದಕ್ಕೆ ಎಷ್ಟು ಹಣವನ್ನ ಕೊಡ್ತಾ ಇದ್ದಾರೆ, ನೀವು ಎಲ್ಲಿ ಹೋಗಿ ಸಂಪರ್ಕಿಸಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕು, ಸೊ ಯಾವ ರೀತಿಯಾಗಿ ನಿಮ್ಮ ಅಕೌಂಟ್ಗೆ ಬಂದು ಹಣ ತಲುಪತ್ತೆ, ಎಲ್ಲನೂ ಕೂಡ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನೀವು 10,500 ಬರೀ ಒಂದ್ ಎಕರೆಗೆ ಪಡಿಬಹುದು. ಸೊ ನಿಮ್ಮ ಹತ್ರ 3-4 ಎಕರೆಗಳಿದ್ರೆ, ಟೋಟಲಿ ಒಂದು 5 ಎಕರೆ ಇದ್ರೆ 52,500 ರೂಪಾಯಿ ಹಣ ಕೂಡ ಪಡಿಬಹುದು. ಸೊ ಹಾಗಾದ್ರೆ ಒಟ್ಟೊಟ್ಟಿಗೆ ನಿಮಗೆ ಹಣ ಬೇಕಂದ್ರೆ ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಬೇಕಾಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳು ನಿಮ್ಗೆ ಸಿಗ್ತಾ ಇರತ್ತೆ. ನೋಟಿಫಿಕೇಶನ್ಗಳು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ, ಡೈರೆಕ್ಟ್ ಆಗಿ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಮುಖ್ಯವಾಗಿ ನಮ್ ಜೊತೆ ನೀವು ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಇರುತ್ತೆ. ಸೊ ಮೊದಲೇ Broadcast Channel Link ಕೊಟ್ಟಿರ್ತೀನಿ, ಮೊನ್ನೆ ಲಿಂಕ್ ಆಗಿರುತ್ತೆ, ಅದಕ್ಕೆ ಜಾಯಿನ್ ಆಗಿ. ಸೊ ನೆಕ್ಸ್ಟ್ ನನಗೆ ಮೆಸೇಜ್ ಮಾಡಿದ್ರೆ ನಿಮ್ಗೆ ನಿಮ್ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ನಾನು ಅಲ್ಲೇ ಆಕ್ಟಿವ್ ಆಗಿರ್ತೀನಿ. ಓಕೆನಾ? ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬರೋಣ ವೀಕ್ಷಕರೇ. ಈ ವರ್ಷದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಬಿಸಿಲು ಕೂಡ ಬಿದ್ದಿತ್ತು. ಇದೇ ವರ್ಷದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆನೂ ಕೂಡ ಆಗಿದೆ. ಹೀಗಾದ ಕಾರಣಕ್ಕಾಗಿ ಹೆಚ್ಚಿನ ಬಿಸಿಲು ಬಿದ್ದಿರುವಂತಹ ಸಂದರ್ಭದಲ್ಲಿ 2ರಿಂದ 3 ಕಂತು ಬರ ಪರಿಹಾರ ಹಣ ಕೂಡ ಕೊಟ್ಟಿದ್ರು. ಆದ್ರೆ ಸರಿಯಾಗಿ ಕೊಟ್ಟಿದ್ದಿಲ್ಲ, ಎಲ್ಲರ ಒಂದು ಖಾತೆಗೆ ಹಣ ಜಮಾ ಮಾಡಿದ್ದಿಲ್ಲ, ಒಬ್ಬೊಬ್ರು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದಿದ್ದಿಲ್ಲ, ಇನ್ನೊಬ್ಬೊಬ್ರದ್ದು ಏನಾದ್ರೂ ಪ್ರಾಬ್ಲಮ್ಗಳು ಕಂಡು ಬರುವಂತಹ ಕಾರಣಕ್ಕಾಗಿ ಅವ್ರಿಗೆ ಕೊಡ್ತಾ ಇರ್ಲಿಲ್ಲ. ಅದೋಯ್ತು ಬಿಡಿ. ಈಗ ಸಾಕಷ್ಟು ಹೆಚ್ಚಿನ ಮಳೆಯಿಂದಾಗಿ ಯಾರು ಕೂಡ ರೈತರು ಮುನ್ನೆಚ್ಚರಿಕೆ ತೆಗೆದುಕೊಂಡು ಈಗ ಸರ್ಕಾರ ಕಡೆಯಿಂದ ಹಣ ಬರ್ತಾ ಇದೆ ಅಂತ ತಲೆನೇ ಕೆಡ್ಸ್ಕೊಳ್ತಾ ಇಲ್ಲ. ಸೊ ನಾನು ಹೇಳ್ತಾ ಇದ್ದೀನಿ, ನೀವು ಪಡ್ಕೊಳ್ಳೋದಾಗಿದ್ರೆ ಪಡ್ಕೊಳ್ಬಹುದು. ಯಾಕಂದ್ರೆ ಈಗಾಗ್ಲೇ ಸರ್ಕಾರ ಕಂದಾಯ ಇಲಾಖೆ ಎಷ್ಟು ಜನರನ್ನ ವೀಕ್ಷಿಸಿದೆ ಅಂದ್ರೆ, ಎಷ್ಟು ಹೊಲ ಗದ್ದೆಗಳು ಈಗಾಗ್ಲೇ ಅವ್ರ ಕಣ್ಣಿಗೆ ಬಿದ್ದಿದಾವ ಅಂದ್ರೆ ಸುಮಾರು 56,993 ಹೆಕ್ಟೇರ್ ಅಷ್ಟು ಪ್ರದೇಶ ನೀರಿನಲ್ಲಿ ಮುಳುಗಿ ಎಲ್ಲ ಪ್ರವಾಹದಿಂದ ಬಂದು ಆ ಒಂದು ಹೊಲ ಗದ್ದೆಗಳು ನಾಶವಾಗಿರುವಂತದ್ದು. ಸೊ ಅದಕ್ಕಂತೂ ಸೊಲ್ಯೂಷನ್ ಕೊಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ರೈತರ ಗಮನಕ್ಕೆ ಬಂದಿರೋದಿಲ್ಲ. ಅಂದ್ರೆ ಇನ್ ಕೆಲವೊಂದಿಷ್ಟು ಒಂದೊಂದು ಏರಿಯಾಗಳಲ್ಲಿ ನೀರು ಬಂದಿರುವಂತದ್ದು ಅದು ಸರ್ಕಾರದ ಗಮನಕ್ಕೆ ಬಂದಿರೋದಿಲ್ಲ. ಹೀಗಾದ ಕಾರಣಕ್ಕಾಗಿ ನಿಮಗೆ ಅಮೌಂಟ್ ತಡ ಆದ್ರೂ ಸಹಿತ 100% ಬರುತ್ತೆ. ಆದ್ರೆ ನೀವು ಒಂದ್ ಸ್ವಲ್ಪ ಕೆಲಸವನ್ನ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ನೀವು ಗಮನಕ್ಕೆ ತರಬೇಕಂದ್ರೆ ಏನೇನ್ ಮಾಡ್ಬೇಕು ಅದನ್ನೆಲ್ಲಾನು ಕೂಡ ನೋಡೋಣ. ಮತ್ತೆ ಇಲ್ಲಿ ಮನೆಗಳು ಕೂಡ ಬಿದ್ದು ಹೋಗಿರುವಂತದ್ದು ಸುಮಾರು 2500ಕ್ಕಿಂತ ಹೆಚ್ಚಿನ ಮನೆಗಳು ಬಿದ್ದು ಹೋಗಿರುವಂತದ್ದು. ಸೊ ಅದಕ್ಕೂ ಕೂಡ ಸೊಲ್ಯೂಷನ್ ಅನ್ನ ಕೊಡ್ತಾ ಇದ್ದಾರೆ. ಮಳೆಗಾಲದಲ್ಲಿ ಕೂಡ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಹೋಗಿದ್ರು.
ಒಂದು ಎಲ್ಲೆಲ್ಲಿ ಮನೆಗಳು ಬಿದ್ದು ಹೋಗಿದಾವೆ ಅದಕ್ಕೆಲ್ಲನೂ ಕೂಡ ತಮ್ಮ ಕಡೆ ಆದಂತಹ ವೈಯಕ್ತಿಕ ಸಹಾಯ ಕೂಡ ಮಾಡಿದ್ರು. ಸರ್ಕಾರದ ಕಡೆಯಿಂದ ಏನೇನ್ ಸೌಲಭ್ಯಗಳು ಸಿಗ್ಬೇಕಲ್ವಾ, ಸೊ ಅದನ್ನು ಕೂಡ ಸಿಗುವ ಹಾಗೆ ತಮ್ಮ ಕಡೆ ಆಗುವಷ್ಟು ಪ್ರಯತ್ನವನ್ನ ಕೂಡ ಮಾಡಿದ್ರು. ಸೊ ಅವರ ಕೆಲಸ ಹೊರತುಪಡಿಸಿ ಈ ಕೆಲಸವನ್ನ ಕೂಡ ಮಾಡಿದ್ರು. ಇದು ಒಳ್ಳೆಯ ಒಂದು ವಿಷಯ ಅಂತಾನೆ ಹೇಳ್ಬೋದು. ಸೊ ಒಳ್ಳೆಯ ಒಂದು ಸಚಿವರಂತಾನೆ ಹೇಳ್ಬೋದು. ಈ ಕಡೆ ನೋಡೋದಾದ್ರೆ ಈಗ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡವರು ಸದ್ಯಕ್ಕೆ ಈ ಒಂದು ಹೊಲ ಗದ್ದೆಗಳನ್ನ ವೀಕ್ಷಣೆ ಮಾಡಿ ಈಗಾಗಲೇ ಒಂದು 56,993 ಹೆಕ್ಟೇರ್ ಪ್ರದೇಶಗಳು ಕೊಂಡು ಸಿಕ್ಕಿದಾವೆ. ಸೊ ಅವುಗಳಿಗೆ ಸೊಲ್ಯೂಷನ್ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಹೊಲ ಗದ್ದೆಗಳು ನೀವು ಅಂದ್ರೆ ನೀವು ವೀಕ್ಷಣೆ ಮಾಡಿಲ್ಲಪ್ಪ ಅಂದ್ರೆ, ನಿಮ್ಮ ಹೊಲ ಗದ್ದೆಗಳ ಕಡೆಗೆ ಅಧಿಕಾರಿಗಳು ಬಂದಿಲ್ಲಪ್ಪ ಅಂದ್ರೆ, ಸೊ ಹಾಗಾದ್ರೆ ನೀವು ಸರ್ಕಾರದ ಗಮನಕ್ಕೆ ತರಬೇಕಾಗತ್ತೆ. ಮೊದಲನೇದಾಗಿ ನಾನು ಹೇಳ್ತೀನಿ, ರೈತರಿಗೆ ಸಂಬಂಧಪಟ್ಟಂತೆ ಅಂದ್ರೆ ಹೊಲ ಗದ್ದೆಗಳು ಮುಳುಗಿ ಹೋದವರದು, ಪ್ರವಾಹ ಬಂದು ಆ ಬೆಳೆಗಳು ನಾಶವಾಗಿರುವಂತವ್ರದ್ದು ಹೇಳ್ತಾ ಇದ್ದೀನಿ. ಅವ್ರು ಏನ್ ಮಾಡ್ಬೇಕಂತ್ರ ಅಂದ್ರೆ, ನೀವು ನಿಮ್ಮ ಹೊಲ ಗದ್ದೆಗಳ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇಟ್ಕೊಳ್ಳಿ ಮೊದಲನೇದಾಗಿ. ಅದೇ ರೀತಿಯಾಗಿ ಪಹಣಿಗೆ ಉಳಿದ ಡಾಕ್ಯುಮೆಂಟ್ಸ್ ಗಳನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಅದೇ ರೀತಿಯಾಗಿ ನೀವೇನ್ ಮಾಡಿ, GPS ಮುಖಾಂತರ ಒಂದು ಫೋಟೋ ಕಾಪಿಯನ್ನ ತೆಗೆದುಕೊಂಡು ಹೋಗಿ, ನೆಕ್ಸ್ಟ್ ಮೊಬೈಲ್ ಮುಖಾಂತರ ಒಂದು ಫೋಟೋವನ್ನ ತೆಗೆದುಕೊಂಡು ಹೋಗಿ, ಇವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಂಡ ತಕ್ಷಣ ಸೊ ನೀವು ಹೋಗಿ ಏನ್ ಮಾಡ್ಬೇಕಾಗತ್ತೆ, ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗತ್ತೆ. ನಿಮ್ಮ ತಾಲೂಕಿನಲ್ಲಿ ಇರತ್ತಲ್ವಾ, ಸೊ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಿ. ಸೊ ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ವೆರಿಫಿಕೇಶನ್ ಆಗ್ತವೆ. ವೆರಿಫಿಕೇಶನ್ ಆದ ತಕ್ಷಣ ನಿಮಗೆ ಬರಬೇಕಾಗಿರುವಂತಹ ಹಣ ಏನಿದೆ ಅಲ್ಲ, ಸೊ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ, ನಿಮ್ಮ ಹೊಲ ಗದ್ದೆಗಳಲ್ಲಿ ನೀರ್ ಖಂಡಿತ ಬಂದಿದ್ದೆ ಆದ್ರೆ, ಉಳಿದವ್ರು ಯಾರ್ ಬೇಕಾದ್ರೂ ಹೋದ್ರೆ ಸಿಗೋದಿಲ್ಲ. ಇಲ್ಲಿ ಯಾರ್ದು ಬೆಳೆ ಹಾನಿ ಆಗಿದೆ ಅವ್ರದ್ದು ಮಾತ್ರ ಹಣ ಸಿಗುವಂತದ್ದು. ಸೊ ಅವರೆಲ್ಲರೂ ಕೂಡ ಅಷ್ಟು ಹೋಗಿ ನೀವು ಪಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಹಣ ಖಂಡಿತವಾಗ್ಲೂ ಸಿಗುತ್ತೆ, ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಅದೇ ರೀತಿಯಾಗಿ ಈ ಕಡೆ ಈ ಒಂದು ಮನೆಗಳು ಬಿದ್ದವರು ಹೇಳೋದಾದ್ರೆ, ನೀವು ಕೂಡ ಅದೇ ರೀತಿಯಾಗಿ ಫೋಟೋ ಕಾಪಿಗಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಹಕ್ಕುಪತ್ರಗಳು, 9 ನಂಬರು, ಡಾಕ್ಯುಮೆಂಟ್ಸ್ ಗಳು ಎಲ್ಲ ನಿಮ್ಮ ಹೆಸರಲ್ಲೇ ಇರ್ಬೇಕಾಗತ್ತೆ. ಮುಖ್ಯಸ್ಥ ಯಾರು ಇರ್ತೀರೋ ನೋಡಿ ಮುಖ್ಯಸ್ಥ, ಸೊ ಅವ್ರ ಹೆಸರಲ್ಲೇ ಇದ್ದು ನೀವು ಏನ್ ಮಾಡ್ಬೇಕಂದ್ರೆ ಗ್ರಾಮದಲ್ಲಿರುವಂತಹ ಗ್ರಾಮ ಪಂಚಾಯಿತಿಗೆ ಹೋಗ್ಬೇಕಾಗತ್ತೆ, ಗ್ರಾಮ ಲೆಕ್ಕ ಅಧಿಕಾರಿಗಳಿಗೆ ಭೇಟಿ ನೀಡಬೇಕಾಗತ್ತೆ. ಈ ರೀತಿಯಾಗಿದೆ ಅಂತ ಹೇಳಿದಾಗ ಅವರು ಬಂದು ವೀಕ್ಷಣೆ ಮಾಡ್ತಾರೆ. ಸೊ ಎಲ್ಲ ತಲಾಶನೆ ಮಾಡ್ತಾರೆ. ಸೊ ತಪಾಸಣೆ ಮಾಡಿ ಎಲ್ಲ ಕ್ಲಿಯರ್ ಇದ್ದ ತಕ್ಷಣ ನಿಮ್ಗೆ ಏನ್ ಸಿಗ್ಬೇಕಾಗಿದೆ ಸರ್ಕಾರದಿಂದ ಮನೇನೂ ಕೂಡ ಕಟ್ಟಿಸಿಕೊಡುವಂತಹ ಚಾನ್ಸಸ್ ಕೂಡ ಇದೆ. ಸೊ ಈ ರೀತಿ ಬಹಳಷ್ಟು ಕಡೆ ಕಟ್ಟಿಸಿಕೊಟ್ಟಿದಾರನು ಕೂಡ ಉದಾಹರಣೆಗೆ. ಸೊ ಹಾಗಾದ್ರೆ ನಿಮ್ದು ಕೂಡ ಕಟ್ಟಿಸಿಕೊಡುವಂತಹ ಚಾನ್ಸಸ್ ಇದ್ರೆ ಕಟ್ಟಿಸಿಕೊಡ್ಬೋದು. ನಾನು ಯಾರ್ಯಾರ ಹತ್ರ ಹೋಗಿ ನೀವು ಸಂಪರ್ಕಿಸಬೇಕು ಅಂತ ನಾನು ಹೇಳಿದೀನಿ. ಸೊ ಬಹಳಷ್ಟು ಜನರು ಒಂದು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇಟ್ಕೊಂಡಿರೋದಿಲ್ಲ. ಸೊ ಆದಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಸರಿಪಡಿಸ್ಕೊಂಡು ನಂತರ ಅವರಿಗೆ ಹೋಗಿ ಭೇಟಿ ಮಾಡುವಂತಹ ಕೆಲಸವನ್ನ ಮಾಡಿ. ಸೊ ಆದಷ್ಟು ಬೇಗ, ಎಷ್ಟು ನಿಮ್ಮ ಹತ್ರ ಬೇಗ ಆಗತ್ತೆ ನೋಡಿ ಅಷ್ಟು ಸರ್ಕಾರದಿಂದ ಹಣ ಬರತ್ತೆ ಅಂದ್ರೆ ಯಾರು ಕೂಡ ಮಿಸ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಗೆ ಲಾಸ್ ಆಗಿರತ್ತೆ, ಅದನ್ನ ಸರಿಪಡಿಸ್ಕೊಳ್ಳುವಂತಹ ಸರ್ಕಾರ ಒಂದು ಉದಾಹರಣೆ ಕೊಟ್ಟಿರತ್ತೆ, ಅದನ್ನ ಪಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಇತ್ತು, ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ, ಎಲ್ಲೆಲ್ಲಿ ಹೋಗಿ ಸಂಪರ್ಕಿಸಬೇಕು ಅನ್ನುವಂಥದ್ದನ್ನ ಹೇಳಿದ್ದೀನಿ. ಇದೇ ರೀತಿಯಾದಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳು ಬೇಕಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಆಗ್ಲೇ ಹೇಳುವ ಹಾಗೆ ಆಲ್ ಅಂತ ಸೆಟ್ ಮಾಡಿದ್ರೆ ಸಾಕು, ನಿಮ್ಗೆ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಮುಂದೆ ತಲುಪತ್ತೆ. ಇಷ್ಟು ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.